ಆ ಸಂದರ್ಭದಲ್ಲಿ ಆದಂಥ ಸಮಸ್ಯೆಗಳಿಗೆ ಯಾರು ಸರ್?
ಆ ಸಂದರ್ಭದಲ್ಲಿ ಆದಂಥ ಸಮಸ್ಯೆಗಳಿದ್ದರೆ ನಾವು ಗಲ್ಲಿಗೆ ಹಾಕ್ಬಿಟ್ಟಿರೋರು ಇಷ್ಟೊತ್ತಿಗೆ ನಾವೇನಾದರೂ ತಪ್ಪು ಮಾಡಿದರೆ ಅದು ರೂಮರ್ ಸ್ಪ್ರೆಡಿಂಗ್ ಸಂಘ ಅಂತ ಏನಿದೆ ನೋಡಿ, ಅದ್ರ ವದಂತಿಗಳನ್ನ ಹಬ್ಬಿಸ್ಬಿಟ್ಟು ಅಲ್ಲೋಲ ಕಲ್ಲೋಲ ಮಾಡೋಕ್ಕೆ ಪ್ರಯತ್ನ ಮಾಡ್ತು. ಆದರೆ ದಕ್ಷಿಣ ಭಾರತದಲ್ಲಿ ಯಾರೂ ಸಹ ಅದಕ್ಕೆ ಕಿವಿ ಕೊಡಲಿಲ್ಲ. ದಕ್ಷಿಣ ಭಾರತದವರು ತುರ್ತು ಪರಿಸ್ಥಿತಿಯಲ್ಲಿ ಆದ ಒಳ್ಳೆ ಕೆಲಸಗಳನ್ನು ನೆನೆಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟರು. ಉತ್ತರ ಭಾರತದಲ್ಲಿ ಆಮೇಲೆ ಮನ ಪರಿವರ್ತನೆ ಆದ ನಂತರ 2.5 ವರ್ಷದಲ್ಲಿ ಭಾರಿ ಬಹುಮತದಿಂದ ಗೆಲ್ಲಿಸಿದ್ರು. ಮತ್ತು ರಾಹುಲ್ ಗಾಂಧಿಯವರು ಬಾಲಕ್ ಬುದ್ಧಿ ಬಚ್ಚ ಬುದ್ಧಿ ಅಂತ ಹೇಳೋ narendra modiಯವರು ಬನಾರಸ್ಸಲ್ಲಿ 1,20,000ದಲ್ಲಿ ಗೆಲ್ಲಕ್ಕೆ ತಡಕಾಡ ಹಾಯಿಸ್ಬಿಟ್ರು. ರಾಹುಲ್ ಗಾಂಧಿಯವರು 4 ಲಕ್ಷದಲ್ಲಿ ರಾಯಬರೇಲಿಯಲ್ಲಿ ಗೆದ್ದಿದ್ದಾರೆ, ವಯನಾಡಲ್ಲೂ ಗೆದ್ದಿದ್ದಾರೆ. ಆದ್ದರಿಂದ ಜನಗಳಿಗೆ ಅವಮಾನ ಮಾಡೋದು ಬೇಕಾಗಿಲ್ಲ. ಉತ್ತರ ಪ್ರದೇಶ ಜನಕ್ಕೆ ಮತ್ತು ಕೇರಳದ ಜನಕ್ಕೆ narendra modiಯವರು ಅವಮಾನ ಮಾಡ್ತಾ ಇದ್ದಾರೆ.
ಸರ್, narendra modi ಅವರು ನಿನ್ನೆ ಸೆಷನ್ನಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷ ಅರಾಜಕತೆ ಉಂಟು ಮಾಡ್ತಕ್ಕಂಥ ಪಕ್ಷ ದೇಶದಲ್ಲಿ.
ಈ ದೇಶದಲ್ಲಿ ಏನಾದರೂ ಅರಾಜಕತೆ ಮಾಡಿದರೆ ಗೋಧ್ರಾ, ಕಂದಮಾಲ್, ಒಡಿಸ್ಸಾದಲ್ಲಿ ನಡೆದಂಥ ಕಂದಮಾಲ್ ಘಟನೆ, ಯಾಕಂದರೆ ರಾಷ್ಟ್ರಪತಿಗಳು ಒಡಿಸ್ಸಾಯಿಂದ, ಕಂದಮಾಲ್ ಅವರು ಮಯೂರ್ಭಂಜ್ ಅಂತ ಅವ್ರ ಜಿಲ್ಲೆಯಿಂದ ಕಂದಮಾಲ್ಗೆ 600 ಕಿಲೋಮೀಟರ್ ಇದೆ. 1 ಲಕ್ಷ ಜನ ಇವತ್ತು ಸಹ ನಿರಾಶ್ರಿತರು ಎಲ್ಲೋಗಿದ್ದಾರೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಆದ್ದರಿಂದ ಅರಾಜಕತೆ ಸೃಷ್ಟಿ ಮಾಡಿರ್ತಕ್ಕಂಥದ್ದು narendra modiಯವರು ಬುಲ್ಡೋಸರು, ಮಾಬ್ ಲಿಂಚಿಂಗು, ಆಮೇಲೆ ಮಂಗಳ ಸೂತ್ರ, ಮಚ್ಲಿ ಮಟನ್, ಯಾರು ಬಟ್ಟೆ ಹಾಕೊಂಡಿರ್ತಕ್ಕಂಥದ್ದನ್ನು ನೋಡಿ ಕಪಡೆ ಸೆ ಪಹಚಾನೋ ಅಂತೇಳಿ ಹಿಂದಿನಲ್ಲೆಲ್ಲ ಹೊಡೆದು ಅರಾಜಕತೆ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೇವಲ ಕೇವಲ narendra modi ಮತ್ತು ಗಡೀಪಾರಾಗಿದ್ದಂಥ amit shah ಅವರು. ಈ ದೇಶದ ದುರಂತ ಸುಪ್ರೀಂ ಕೋರ್ಟ್ ಗಡೀಪಾರು ಮಾಡಿರ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷದವರಲ್ಲ, ಈ ನಕಲಿ ಎನ್ಕೌಂಟರ್ಗಳು ಮಾಡಿರೋದ್ರಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.